ಅವಳಿಗೆ.
ತುಂಬ ಬಿಕ್ಲಿಕ್ಕೆ ಬರುತ್ತೆ, ಹಿಕಪ್ಸು.
ಬಿಕ್ಲಿಕ್ಕೆ ಬರುತ್ತೆ.
ಆಮೇಲೆ ಮತ್ತೇನಾಗುತ್ತೆ?
ಆಮೇಲೆ ಆವಾಗ ಹಾಲು ಕುಡಿಸ್ತಾಳೆ, ಅಳ್ತಾಳೆ.
ಅಳ್ತಾಳೆ, ಆವಾಗ ಹಾಲು ತೆಗಿತಾಳೆ. ಆಮೇಲೆ
ನೈಟ್ ಮತ್ತೆ ತುಂಬ ಅಳೋದು, ಹಠ ಮಾಡೋದು ಜಾಸ್ತಿ, ಮಲ್ಕೊಳ್ಳಲ್ಲ.
ನೈ ಹಠ ಮಾಡ್ತಾಳೆ, ನೀನು ಲಾಲಿಪಾಪ್ ಬೇಕು ಅಂತ ಕೇಳ್ತಾಳ, ಚಾಕ್ಲೇಟ್ ಬೇಕು ಅಂತ ಕೇಳ್ತಾಳ. ಸಿ, ಒಂದು ವಿಷಯ ಹೇಳ್ತೀನಿ ಕೇಳ್ಕೊಳ್ಳಿ, ತುಂಬ ತುಂಬ ಇಂಪಾರ್ಟೆಂಟ್ ವಿಷಯ. ಫಸ್ಟ್ ಟೈಮ್ ತಾಯಿ ಆಗಿದ್ದೀರಾ ನೀವು, ಕಂಗ್ರ್ಯಾಚುಲೇಷನ್ಸ್. ತುಂಬ ತುಂಬ ಇಂಪಾರ್ಟೆಂಟ್ ವಿಷಯ. ಈಗ ಒನ್ ಆ್ಯಂಡ್ ಹಾಫ್ ಮಂತ್ ಮಗುಗೆ ನ್ಯೂ ಬಾರ್ನ್ ಬೇಬಿಯಲ್ಲಿ ಕೆಲವು ಬಿಹೇವಿಯರ್ಗಳು, ಕೆಲವು ಆ್ಯಕ್ಷನ್ಗಳು ನಾರ್ಮಲ್. ಏನದು? ಸ್ನೀಸಿಂಗ್ ಮಾಡೋದು, ಸೀನದು ನಾರ್ಮಲ್. ಸೀನದು ಸೀನಿದೆ ಅಂದ ತಕ್ಷಣ ಕೋಲ್ಡ್ ಅಲ್ಲ. ಹಿಕ್ಕಪ್ಸ್ ಬರೋದು, ಬಿಕ್ಲಿಕೆ ಬರೋದು ನಾರ್ಮಲ್. ದಿನಕ್ಕೆ ಐದು ಸಲ ಮೋಷನು, ಕೆಲವು ಸಲ ಇಪ್ಪತ್ತು ಸಲ ಮೋಷನು ಆಗುತ್ತೆ ನಾರ್ಮಲ್ಲು. ಕೆಲವು ಸಲ ವಾರಕ್ಕೆ ಒಂದ್ಸಲಿನೂ ಆಗತ್ತೆ ಮೋಷನ್ನು, ನಾರ್ಮಲು. ಹಾಲು ತೆಗಿಯೋದು ಕೆಲವು ಸಲ ಹಾಲು ಕುಡಿದ್ಮೇಲೆ ತೆಗಿಯೋದು ನಾರ್ಮಲ್ಲು. ಎತ್ಕೊಂಡು ಶೋಲ್ಡರ್ ಮೇಲೆ ಬರ್ಪಿಂಗ್ ಮಾಡಿದಾಗ ಬರ್ಪ್ ಬಡ್ ಬರ್ದೇ ಇರೋದು ನಾರ್ಮಲ್ಲು. ಟೆನ್ ಮಿನಿಟ್ಸ್ ಕೂರಿಸ್ಕೊಳ್ಳಿ ಶೋಲ್ಡರ್ ಮೇಲೆ, ಬರ್ಪ್ ಬರಲಿ ಬರ್ದೇ ಇರಲಿ, ಡಸಂಟ್ ಮ್ಯಾಟರ್. ಆಮೇಲೆ ಮಗಲ್ ಮಲಗಿದ ತಕ್ಷಣ ಸ್ವಲ್ಪ ಹಾಲು ಹೊರಗಡೆ ಬರುತ್ತೆ, ಏನೂ ಆಗಲ್ಲ. ಕೆಲವು ಸಲ ತೀರಾ ಕಿರ್ಚಾರ್ ಆಡೋದು ನಾರ್ಮಲ್ಲು. ಇವೆಲ್ಲ ನಾರ್ಮಲ್. ಇದಕ್ಕೇನು ಮೆಡಿಸಿನ್ ಕೊಡಬಾರ್ದು, ನೀವು ತಲೆ ಕೆಡಿಸ್ಕೋಬಾರ್ದು. ಇವಳಿಗೆ ಈ ಥರ ಆರಾಮಾಗಿ ಪ್ರಿನ್ಸಸ್ ಥರ ಇಟ್ಕೊಳ್ಳಿ. ಇವಳು ದೊಡ್ಡವನಾದ್ಮೇಲೆ ಕ್ವೀನ್ ಆಗ್ತಾಳೆ, ಕ್ವೀನು. ಏನ್ ಪುಟಿ, ನಿದ್ದೆ ನೋಡಿದ್ಬಿಟ್ಲು ಇವಳು, ನಿದ್ದೆನೇ ಹೊಡೆದ್ಬಿಟ್ಲು ನಮ್ಮ ಹುಡುಗಿ. ಮಾತಾಡ್ತಾ ಎಲ್ಲ ಎಲ್ಲ ನಾರ್ಮಲ್ ಅಂದಲ್ಲ ನಾನು. ಹಾಂ ಓಕೆ ಓಕೆ, ಎಲ್ಲ ನಾರ್ಮಲ್ಲು, ನನ್ನ ಲೈಫೇ ಚೆನ್ನಾಗಿದೆ ಅಂತ. ಓಕೆ, don't worry, tension ತಗೋಬೇಡಿ. Okay baby, thank you so much. <laughs>